ಕರ್ನಾಟಕಕ್ಕೂ ಜೆನ್ ಝಿ ಹೋರಾಟ ಕಾಲಿಡ್ತಾ ಇದೆಯಾ? ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳದೆ ಇರಬಹುದು, ಗಲಾಟೆಗಳಾಗದೇ ಇರಬಹುದು, ಆದರೆ ಬೇಡಿಕೆ ಅಂತ ಇದೆಯಲ್ಲ, ನಮ್ಮ ಇಡೀ ಈ ನಿರುದ್ಯೋಗಿಗಳು ಯಾರ್ಯಾರು ಇದ್ದೀರೋ ಇದ್ದೀವೋ ನಮ್ಮೆಲ್ರಿಗೂ ಅನ್ಯಾಯ ಆಗ್ತಾ ಇದೆ ಇಲ್ಲಿ. ಸರ್ಕಾರಗಳು ಯಾವುದೇ ಸರ್ಕಾರ ಆಗಿರಲಿ ನೇಮಕಾತಿ ಪ್ರಕ್ರಿಯೆ ಶುರು ಮಾಡಬೇಕು, ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಭರ್ತಿ ಮಾಡ್ಕೊಳ್ಬೇಕು. ಅವರು ಭರ್ತಿ ಮಾಡದೆ ಮಾಡದೆ ನಮ್ಗೆ ಏಜ್ ಬಾರ್ ಆಗ್ತಾ ಇರುತ್ತೆ. ಒಂದೊಂದು ದಿನ ಕಳೆದ್ರೆ ನೂರು ಜನ, ಇನ್ನೂರು ಜನ, ಸಾವಿರ ಜನ, ಹತ್ತು ಸಾವಿರ ಜನ ಉದ್ಯೋಗ ಪಡೆದುಕೊಳ್ಳುವ ಅರ್ಹತೆಯನ್ನು ವಯೋಮಿತಿ ಕಾರಣ ಕಳ್ಕೊಳ್ತಾರಲ್ಲಿ ಅಂತ. ನಮ್ಗೆ ಏಜ್ ಆಗ್ಬಿಡ್ತು ಅನ್ನೋ ಅರ್ಹತೆ ಇರಲಿಲ್ಲ ಅಂತಲ್ಲ, ನಾವು ಓದಿರಲಿಲ್ಲ, ನಮಗೆ ಜ್ಞಾನ ಇರಲಿಲ್ಲ, ನಮಗೆ ಸಬ್ಜೆಕ್ಟ್ ಬಗ್ಗೆ ನಾಲೆಡ್ಜ್ ಇರಲಿಲ್ಲ ಅಂತಲ್ಲ. ನಮ್ಗೆ ಈ ಥರದ್ದು ಇವ್ರು ಎರಡೂವರೆ ವರ್ಷ ಆಗಿದೆ, ಇನ್ನೂ ಆ ನೇಮಕಾತಿಗಳಾಗಬೇಕು, ಕೇಂದ್ರ ಸರ್ಕಾರವೂ ಮಾಡಬೇಕು, ರಾಜ್ಯ ಸರ್ಕಾರಗಳು ಮಾಡಬೇಕು. ಮಾಡದೇ ಇದ್ದರೆ ಒಂದೊಂದು ದಿನ ಕಳೀತಾ ಇದ್ದಂತೆನೂ ನಾವು ಉದ್ಯೋಗಕ್ಕೆ ಅರ್ಜಿ ಹಾಕುವ ವಯೋಮಿತಿಯ ಒಂದು ವಿಚಾರ ಇದೆಯಲ್ಲ, ಆ ಅರ್ಹತೆ ಕಳ್ಕೊಂಡ್ಬಿಡ್ತೀವಿ ನಾವು ಅಂಥೇಳಿ ಶೀಘ್ರವೇ ನೇಮಕಾತಿ ನಡಿಬೇಕು ಅಂತ ಆಗ್ರಹ ಮಾಡಿಕೊಂಡು ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ರು. ಉದ್ಯೋಗಾಂಕ್ಷಿಗಳು ಇದ್ದಾರೆ, ಇದರಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ. ಧಾರವಾಡದ ಶ್ರೀನಗರ ಬಳಿಯಲ್ಲಿ ನಡೆದಂಥ ಪ್ರತಿಭಟನಾ ಮೆರವಣಿಗೆ ಇದು. ಈ ಮೆರವಣಿಗೆಯಲ್ಲಿ ಐವತ್ತಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಒಂದು ಕಡೆ ಭಾಗಿಯಾಗಿದ್ದರು. ಅಂದರೆ ಆ ಭಾಗಿಯಾಗಿದ್ದಿದ್ದು ಅಂದರೆ ನೂರಾರು ಜನ ವಿದ್ಯಾರ್ಥಿಗಳಿದ್ದರು, ಉದ್ಯೋಗಾಂಕ್ಷಿಗಳಿದ್ದರು. ಐವತ್ತಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳನ್ನು ವಶಕ್ಕೆ ಪಡೆದುಕೊಂಡರು ಪೊಲೀಸರು. ಪೊಲೀಸರು ಸಾಕಷ್ಟು ವಿರೋಧ ಮಾಡಿದ ಮಧ್ಯೇನೂ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಜೋರಾಗಿತ್ತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೌಕರಿಗಾಗಿ ಈ ಒಂದು ಹೋರಾಟ ಆಗ್ತಾ ಇತ್ತು. ಸರಿಯಾದ ಟೈಮ್ಗೆ ನೇಮಕಾತಿ ಆಗ್ತಾ ಇಲ್ಲ ಇಲ್ಲಿ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ವೇಳೆ ಪೊಲೀಸರು ಮತ್ತು ವಿದ್ಯಾರ್ಥಿಗಳ ಮಧ್ಯೆ ವಾಗ್ವಾದ ಜೋರಾಗಿತ್ತು. ಕೇಂದ್ರದ ಎಪ್ಪತ್ತೆಂಟು ಇಲಾಖೆಗಳಲ್ಲಿ ಒಂಬತ್ತು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇವೆ. ರಾಜ್ಯದ ನಲವತ್ಮೂರು ಇಲಾಖೆಗಳಲ್ಲಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇವೆ. ಹುದ್ದೆಗಳ ಭರ್ತಿಗೆ ಸರ್ಕಾರಗಳು ಮುಂದಾಗ್ತಾ ಇಲ್ಲ ಅಂತ ಹೇಳಿ ಪ್ರತಿಭಟನಾಕಾರರು ಕಿಡಿಕಾರಿದ್ರು.
ನ್ಯಾಯ ಕೇಳ್ತಾ ಇರೋದ್ ನಾವು, ನಾವೇನು ಇಲ್ಲಿ ದೌರ್ಜನ್ಯ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನ್ಯಾಯ ಕೇಳ್ತಾ ಇರೋರ್ನ ಈ ತರ ಅರೆಸ್ಟ್ ಮಾಡ್ಕೊಂಡು ಹೋಗೋದು ಎಷ್ಟು ಸರಿ?
ಈ ಕಡೆ ಕ್ಯಾಮ್ರಾ ನೋಡಿ,
ಕ್ಯಾಮ್ರಾ ನೋಡ್ರಿ.
ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಇನ್ನೇನ್ ಕೇಳ್ತಾ ಇದ್ದಾರೆ ನಿಮ್ಮನ್ನ? ಅವ್ರು ಏನ್ ಅಪರಾಧ ಮಾಡಿದಾರೆ? ಇಲ್ಲಿ ದರೋಡೆ ಮಾಡಿದಾರೆ, ಕೊಲೆ ಮಾಡಿದಾರೆ, ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ?
ಪ್ರತಿಭಟನೆ
ಪ್ರತಿಭಟನೆ ಹತ್ತಿಕ್ಕ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ? ಸರ್ಕಾರ
ಅಕ್ಷಯ್ ಯಾಕೋ
ನಾವ್ ಯಾವುದೇ ದೌರ್ಜನ್ಯ ಮಾಡ್ತಾ ಇಲ್ಲ, ಅನ್ಯಾಯ ಮಾಡ್ತಾ ಇಲ್ಲ. ಸೊ ನಾವ್ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ. ಶಾಂತಿಯುತವಾಗಿ ಪ್ರತಿಭಟನೆಯಲ್ಲಿ ಇರೋರ್ನ ಇವತ್ತು ಅರೆಸ್ಟ್ ಮಾಡೋದು ಎಷ್ಟು ಸರಿ? ಸೊ ಉತ್ತರ ಕೊಡಿ ಪೊಲೀಸ್ ಇಲಾಖೆ.
ನಿಮ್ಮ ಹೆಸರು?
ಸೊ ನಿನ್ನೆ.